ಹಾಯ್ ಹಲೋ ನಮಸ್ಕಾರ ರೈತ ಬಂಧುಗಳೇ. ಸೊ ನಾನು ನಿಮ್ಮ ರವಿ ರಾಠೋಡ್ರಿ. ಸೊ ಇವತ್ತು ನಾವು ಅದೀವಿ ಸಿಂದಗಿ ಆಲ್ಮೇಲೊಳಗ್ರಿ, ಹೌದ್ರಿ ಸರ್?
ಹೌದು
ಸೊ ನಮ್ರೊಬ್ರು ಪ್ರಗತಿಪರ ರೈತರು ಅದಾರ್ರಿ. ಸೊ ಅವ್ರ ರೈತರ ಕಡೆಯಿಂದ ನಾವು ತಿಳ್ಕೊಳ್ಳೋನು, ನಮ್ಮ VIVAA KISAN ಬ್ರ್ಯಾಂಡ್ಗಳನ್ನ ಯೂಸ್ ಮಾಡಿದ್ದಾರೆ. ಸೊ ಅವರಿಗೆ ಯಾವ ರೀತಿ ಲಾಭ ಆಗ್ಯದ. ಸೊ ನಮ್ಮ ಜೊತೆ ಯುವ ಮಾಟ ಸರ್ ಆಗಿರುವಂಥ ನಮ್ಮ ರಾಜು ನಿಕಮ್ ಸರ್ ಕೂಡ ನಮ್ಮ ಜೊತೆ ಅದಾರ. ಸೊ ಅವ್ರ ಕಡೆಯಿಂದ ಹಾಗೂ ಮತ್ತು ಇವ್ರ ನಮ್ಮ ರೈತರ ಕಡೆಯಿಂದ ನಾವು ತಿಳ್ಕೊಳ್ಳೋಣ್ರಿ. ಸೊ ಯಾವ ರೀತಿ ಲಾಭ ಆಗ್ಯದ ಅನ್ನೋದು. ಸೊ ಬನ್ನಿ ತಿಳ್ಕೊಳ್ಳೋಣ.
ಸರ್. ನಾವು RS Poojary ಇದ್ದಿರೋದು. ನಮ್ಮೂರ ಹಂಚನಾಳ, ಇಂಡಿ ತಾಲೂಕು, ಬಿಜಾಪುರ ಜಿಲ್ಲಾ.
ಓಕೆ ಸರ್,
ಓಕೆ.
Yes sir.
ಇದು ಔಷಧ ನಿಮ್ಗೆ ಹೆಂಗೆ ಸಿಕ್ಕಿತ್ರಿ?
ಔಷಧ ದರ ನಿಮ್ಮ ಇಡುವೆ ನೋಡೋಕ್ಕಿಂತ ನಾವು ಇದು ಮಾಡಿದೆವು ಸರ, ಫೋನ್ ಮಾಡಿದೆವು ಸರ.
ಅಂದ್ರೆ ಯೂಟ್ಯೂಬಲ್ಲಿ ವಿಡಿಯೋ ನೋಡಿ ನಮಗೆ ಫೋನ್ ಮಾಡಿದರು.
ಹಾಂ,
ಓಕೆ, ಫೋನ್ ಮಾಡಿದಾಗ ಎಷ್ಟು ರೂಪಾಯಿ ಔಷಧ ತೊಗೊಂಡ್ರಿ?
ನಾವು 10,000 ರೂಪಾಯಿ ಔಷಧಿ ತೊಗೊಂಡಿದ್ದೀವಿ ಸರ್.
ಹಾಂ, ಇದು 3 ಔಷಧ ತೊಗೊಂಡ್ರಿ. ಇದು VIVAA KISAN growth king developer.
ಹಾಂ, 3 ಔಷಧಿ ತೊಗೊಂಡಿವಿ ಸರ್. ಹ್ಞೂ ರೀ ಸರ್.
ಇದು ಯಾವ ಥರನಾಗಿ ಯೂಸ್ ಮಾಡಿದ್ರಿ?
ಯೂಸ್ ಇದು ಬಡ್ಡಿಗೆ ಬಿಟ್ಟಿದ್ದೇವೆ ಸರ. ಮೊದಲು ಅಗಿ ಸ್ವಲ್ಪ ಸೈಲಿಗ್ತಿತ್ತು, ಹೈಟ್ ಅಟ್ಟೆ ಒಂದು ಮೊಳಕಾಲ ತಳಗಿತ್ತು ಸರ್ ಇದು.
ಹಾಂ, ಎಷ್ಟು ಹೈಟ್ ಇತ್ತು ರೀ ಮೊದಲು? ಹಾಂ, ಮರಿ ಇದ್ದು ಮೊದಲ?
ಹ್ಞೂ, ಕಡು 2.5 ತಿಂಗಳು ಮರಿ ಅಟ್ಟು ಭಾಳ ಇದ್ದಿಲ್ಲ ಸರ. ಮರಿ ಏನು ಕಲರ ಬೆಳ್ಳಗಾಗುತ್ತೆ ಸರ್ ಇದರ ಕಬ್ಬ.
ಕಲರ
ಅದು ಆದ ನಂತರ ಕಬ್ಬು ಪೂರ ಚೆನ್ನಾಗಿದೆ ಸರ್.
ಬೆಳಗಾಗಿತ್ತು ರೀ. ಹಾಂ, ಇದು ಮೊದಲು ಏನು ಮಾಡಿದ್ರಿ? ಡ್ರಿಂಚಿಂಗ್ ಬೇರಿಗೆ ಬಿಟ್ರೇನ್ರಿ?
ಹಾಂ, ಬೇರಿಗೆ ಬಿಟ್ಟಿನಿ ಸರ್. ಇದು ಬೇರು ಇದು ಒಂದು ಟಾಕಿ 10 ಡಬ್ಬ ಮಾಡಿದ್ದೇವೆ ಸರ್.
ಹಾಂ, ಎಷ್ಟು ಬೇರಿಗೆ ಬಿಟ್ರಿ ಇದು? ಹಾಂ, ಅಂದ್ರೆ ಒಂದು ಡೋಸ್ ನೀವು ಒಂದು ಕಿಸಾನ್ ಗ್ರೋತ್, ಒಂದು ಕಿಂಗ್, ಒಂದು ಡೆವಲಪರ್ ಇದು ಕಲಿಸಿದ್ರಿ ಒಂದು ಎಕರೆಗೆ.
ಹ್ಞೂ ರೀ ಸರ್. ಕಲಿಸಿವಿ ಸರ್, ಕಲಿಸಿವಿ ಸರ್.
ಒಂದು ಎಕರೆಗೆ ಬಿಟ್ರಿ. ಇದು ಟೋಟಲ್ ಎಷ್ಟು ಎಕರೆ ಹೊಲ ಅದ್ರಿ?
1 ಎಕರೆ. ಇದು 2.5 ಎಕರೆ ಸರ್.
ಟೋಟಲ್ 2.5 ಎಕರೆ, ರೈಟ್.
ಹಾಂ, 3 ಡೋಸ್ ಬಿಟ್ಟೆ ಸರ್.
3 ಡೋಸ್ ಬಿಟ್ಟಿದಾರ ಅವರ. ಮ್ಯಾಲೆ ಸ್ಪ್ರೇ ಮಾಡಿದ್ರಿ?
ನಾ ಇಲ್ಲ ಸರ್, ಮಾಡ್ಬೇಕು ಇನ್ನು ನಾ ಮಾಡಲಿ ಸರ್.
ಇನ್ನೂ ಸ್ಪ್ರೇ ಮಾಡಿಲ್ಲ, ಓನ್ಲಿ ಬೇರಿಗೆ ಬಿಟ್ಟರ, ರೈಟ್.
ಬೇರಿಗೆ ಬಿಟ್ಟೆ ಸರ್.
ಸೊ ನೋಡ್ಬೋದು ಯಾವ ಥರನಾಗಿ ಕಬ್ಬು ಬಂದ ನೋಡ್ರಿ, ರೈಟ್. ಸೊ ಇಲ್ಲಿ ಸ್ವಲ್ಪ ನೀವು ಗಮನ ಕೊಡ್ಬೋದು
ನೋಡ್ಬೋದು ರೈತ ಬಂಧುಗಳು ಯಾವ ರೀತಿ ನಮ್ಮ ಬಡ್ಡಿ ಸೈಜ್ ಆಗ್ಯದ, ಆಮೇಲೆ ಎಟ್ ಒಡೆದಾವು ಗಿಡ ಬಡ್ಡಿ ಅನ್ನೋದನ್ನ ನೀವು ಕ್ಲಿಯರ್ ಆಗಿ ನೋಡ್ಬೋದ್ರಿ.
ನೋಡ್ರಿ, ಅದು ಸೈಜ್
ಸೊ ಯಾವ ರೀತಿ ಸರ್ ಇದು ನೀವು ಮತ್ತೊಬ್ಬ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಇದ್ರ ಬಗ್ಗೆ ರೀ?
ಸರ್, ಅದು ಗೊಬ್ಬರ ಏನು ಹಾಕಬೇಡಿ ಸರ್, ಇದು ಎಣ್ಣೆ ಯೂಸ್ ಮಾಡಿರಿ, ಎಣ್ಣೆ ಭಾಳ ಇದು ಐತಿ ಮತೋ ಐತಿ ಅಂತ ಹೇಳ್ತೀವಿ ಸರ್ ನಾವು.
ಹಾ ಹಾ ರೈತ ಏನ್ ಹೇಳ್ತಾರೆ, ಮರಿಗಳ ಸಂಖ್ಯೆ ನೋಡ್ರಿ ಯಾವ ರೀತಿ ಅದ,
ಮರಿಗಳು ನೋಡ್ರಿ ಹೆಂಗ್ ಬಂದದ ನೋಡ್ರಿ, ಸೈಜ್
ಮರಿ ಹಂಗೆ ಸರ.
ಬಡ್ಡಿ ಸೈಜ್ ರೀ.
ನೋಡ್ರಿ, ಬಡಿ ಸೈಜಾ, ರೈಟ್.
ಸೊ ಬಡ್ಡಿ ಸೈಜ್ ಕೂಡ ಬಹಳ ಒಳ್ಳೆ ರೀತಿಯಿಂದ ಆಗ್ಯದ್ರಿ.
ಎಲಿ ಸೈಜ್ ಕೂಡ ನೋಡ್ರಿ,
ಸೊ ನಿಮಗೆ ಹೇಳ್ಬೇಕಂದ್ರ ಗಣಿಕಿನೂ ಕೂಡ ಚಾಲು ಆಗ್ಯದ್ರಿ. ಸೊ ನೋಡ್ಬೋದು ಇಲ್ಲಿ ಗಣಿಕಿನೂ ಕೂಡ ಚಾಲು ಆಗ್ಯದ್ರಿ.
ಹೌದು ಸರ್.
ಎಷ್ಟ್ ತಿಂಗಳ ಕಬ್ಬ ಸರ್ ಇದು ಈಗ?
ಈಗ ಇದು 3.5 ತಿಂಗ್ಳು ಕಬ್ಬು ಐತೆ ಸರ್ ಈಗ.
3 ತಿಂಗಳ ಕಬ್ರಿ.
3 ತಿಂಗಳು.
ಗಣಿಕಿ ಆಲ್ರೆಡಿ ಒಂದೆರಡು
3 ತಿಂಗ್ಳು ಕಬ್ಬು.
ಸೊ
ಗಣಿಕಿನೂ ಕೂಡ ಚಾಲು ಅದ್ರಿ.
ಹಾಂ,
ಡಿಯರ್ ಫ್ರೆಂಡ್ಸ್, ನಿಮಗೆ ಹೇಳ್ಬೇಕಾದ್ರೆ ನಾವು ಯಾವಾಗ ಔಷಧ ಕೊಟ್ಟಿರಲ್ಲ ಅವಾಗ ಒಂದು ಇಷ್ಟು ಇತ್ತು ರೀ ಹೈಟ್ ರೀ.
ಹಾಂ, ಇಷ್ಟೇ ಐತ್ರಿ ಸರ್ ಅಳಗ, ಇಷ್ಟೇ ಐತ್ರಿ ಸರ್ ಅಳಗ.
ಹಾಂ, ಇಷ್ಟು ಹೈಟ್ ಇತ್ತು, ರೈಟ್.
ಹಾಂ,
ಸೊ ಇದು ಔಷಧಿ ಎಷ್ಟು ದಿನ ಐತ್ರಿ ಯೂಸ್ ಮಾಡಿ?
ಇದು 23ನೇ ತಾರೀಕಿಗೆ ಚಾಲು ಹೊಡೆದೇವು ಸರ್. ಇದಕ್ಕೆ ಬಿಟ್ಟಿದ್ದೇವೆ ಬಡ್ಡಿಗೆ ಹೋದ ತಿಂಗಳು.
ಅಂದ್ರೆ ಹೋದ ತಿಂಗಳ ಮಾರ್ಚ್ 23ನೇ ತಾರೀಕಿಗೆ ಔಷಧಿ ಬಿಟ್ಟಿರಿ.
ಹ್ಞೂ, ಬಿಟ್ಟಿವಿ ಸರ್.
ಇವತ್ತು ಬರೋಬ್ಬರಿ ಒಂದು ತಿಂಗಳ 28ನೇ ತಾರೀಕು ಇವತ್ತು, ರೈಟ್.
28.
ಏಪ್ರಿಲ್ 28ನೇ ತಾರೀಕು, ಒಂದು ತಿಂಗಳ 5 ದಿವಸ ಆಯಿತು ಫ್ರೆಂಡ್ಸ್, ರೈಟ್. ಸೊ ಇವಾಗ ನೋಡ್ಬೋದು ಕಬ್ಬು, ಟೋಟಲ್ ಕಬ್ಬು ತೋರಿಸ್ರಿ, ರೈಟ್.
ಎಷ್ಟು ಇದ್ದಿದ್ದು ಕಬ್ಬು ಈ ನಮೂನಿ ಬದಲಾವಣೆ ಆಗಿದೆ.
ಯಾವ ನಮೂನಿ ಕಬ್ಬು ಬಂದದ. ಸೊ ಎಲ್ಲ ಟೋಟಲ್ ಪ್ಲಾಟ್ ನೋಡ್ರಿ, 2.5 ಎಕರೆ ಪ್ಲಾಟ್ ಅದ.
ರೈಟ್. ಸೊ ಏನೋ ರಾಸಾಯನಿಕ ರಸಗೊಬ್ಬರ ಏನೋ ಯೂಸ್ ಮಾಡಿದ್ರಿ ಸರ?
ಏನೂ ಮಾಡಿಲ್ಲ ಸರ್, ಇದಕ್ಕೆ ಏನು ಯೂಸ್ ಮಾಡಿಲ್ಲ ಸರ್ ನಾವು.
ರಾಸಾಯನಿಕ ರಸಗೊಬ್ಬರ ಏನೂ ಯೂಸ್ ಮಾಡಿಲ್ಲ.
ಹೊಟ್ಟೆ ಏನು ಸರ್, ಪಕ್ಕ ಇದು ಒಂದೇ ಮಾಡಿದೆ ಸರ್.
ನಮ್ಮ VIVAA KISAN growth king developer ಬಿಟ್ಟರೆ ಬೇರೆ ಯಾವುದು ಕೂಡ ಒಂದು ಔಷಧಿಗಳನ್ನ ಇವರು ಯೂಸ್ ಮಾಡಿಲ್ಲ ಅಂತ್ರಿ.
ಹೊಟ್ಟೆ ಹೆಂಗೆ
ಸೊ ಇದು ರೈತರಿಗೆ ಮತ್ತೊಬ್ಬ ರೈತರು ಯೂಸ್ ಮಾಡ್ಬೋದು ಸರ್ ಇದನ್ನ?
ಯೂಸ್ ಮಾಡ್ಬಾರ್ದು ಸರ್ ಅವರು. ಮತ್ತು ಅವ್ರು ಇದು ಮಾಡ್ಕೊಂಡು ಅವರು ಹೆಂಗೆ ಹೆಂಗೆ ಆಗ್ತದೆ ಹಂಗೆ ಹೆಂಗೆ ಯೂಸ್ ಮಾಡ್ಬಾರ್ದು ಸರ್ ಅವರು. ನಮ್ಗೆ ಅದು ಕಾತು
ಒಳ್ಳೇದು.
ಇದು ರಿಸಲ್ಟ್ ನಿಮಗೆ ಹೆಂಗೆ ಅನ್ಸಿದ್ರಿ?
ರಿಸಲ್ಟ್ ಭಾಳ ಚಲೋ ಅನ್ಸೈತೆ ಸರ್ ನಮಗಿದು.
ಚಲೋ ಅನ್ಸಿದ್ರಿ.
ಹ್ಞೂ ರೀ.
ಈಗ ಮುಂದೆ ಇದೇ ಔಷಧನ ನೀವು ಕಬ್ಬು ಕಟಾವಾಗುತ್ತ ಅನ್ನೋಕೆ ಯೂಸ್ ಮಾಡ್ತೀರಿ?
ಹಾಂ, ಕಟಾವು ಆಗತ್ತನ ಇದೇ ಯೂಸ್ ಮಾಡಿ ಸರ್. ಈ ಕಬ್ಬು ಈ ಸಾದ ನಮಗೆ ಈ ಸದ್ದ ಒಂದು 20,000 ತರಿಸೇವಿ ಸರ್.
ಈಗ ಮತ್ತೆ ಎಷ್ಟು ರೂಪಾಯಿ ಔಷಧ ತರಿಸಿರಿ? ಮತ್ತೊಂದು 20,000 ರೂಪಾಯಿ ಔಷಧ
ಈಗ ಮತ್ತೆ
ಹಾಂ,
ತರಿಸಿದ್ದಾರೆ.
20,000 ರೂಪಾಯಿ ಅಷ್ಟೇ.
ಇದರ ರಿಸಲ್ಟ್ ನೋಡಿ. ಸೊ ಎಲ್ಲರಿಗೂ ಹೇಳೋದಂದ್ರೆ ಒಂದೇ ಮಾತಂದ್ರೆ, ಸೊ ಡಿಯರ್ ಫ್ರೆಂಡ್ಸ್, ನಮ್ಮ ಕಂಪ್ನಿದು ವಿಷನ್ ಅದ ವಿಷಮುಕ್ತ ಭೂಮಿ ಆಗಬೇಕು, ರೋಗಮುಕ್ತ ಭಾರತ ಆಗಬೇಕು, ರೈತರ ಖರ್ಚು ಕಮ್ಮಿ, ಇಳುವರಿ ಜಾಸ್ತಿ.
ರಿಸಲ್ಟ್ ನೋಡಿ ಸರ್.
ಅದರ ಸಲುವಾಗಿ ಯಾವ ಔಷಧಿ ಉಪಯೋಗ ಮಾಡಬೇಕಾದ್ರೆ VIVAA KISAN growth king developer ಇದೇ ಔಷಧಿನ ಉಪಯೋಗ ಮಾಡಬೇಕು. ಸೊ ಗೊಬ್ಬರ ಹಾಕಲಾರ್ದೆ ಈ ನಮೂನಿ ಬೇರೆ ಬರ್ತದೆ ಅಂದ್ರೆ ಅರ್ಥ ಮಾಡ್ಕೋರಿ. ಸೊ ಇಲ್ಲಿ ರೈತರು ವಿಶ್ವಾಸಲಿ ಉಪಯೋಗ ಮಾಡಿದ ಮೇಲೆ ಈ ಥರ ರಿಸಲ್ಟ್ ಬಂದಿದೆ ಅವರಿಗೆ. ಸೊ ನಿಮಗೂ ಕೂಡ ವಿಶ್ವಾಸ ಬೇಕಂದ್ರೆ ನಿಮ್ಮದೇ ಪ್ಲಾಟಲ್ಲಿ ಒಂದೇ ಡೋಸ್ ತೊಗೊಂಡು ಯೂಸ್ ಮಾಡಿ ನೋಡ್ರಿ. ನಿಮ್ಮ ಅನಿಸಿಕೆ ಏನದಲ್ಲ ನೀವೇ ಹೇಳ್ತೀರಿ, ನಾವು ಹೇಳೋದು ಅವಶ್ಯಕತೆ ಇಲ್ಲ. ಸೊ ರೈತರ ಖರ್ಚು ಕಮ್ಮಿ ಆಗಬೇಕು, ಇಳುವರಿ ಜಾಸ್ತಿ ಆಗಬೇಕು.
ಇಳುವರಿ ಹೆಚ್ಚು ಜಾಸ್ತಿ ಬರಬೇಕು.
ಜೈ ಹಿಂದ್, ಜೈ VIVAA KISAN.
ಜೈ ಯುವ.